Vishwavani TV Special ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ಸ್ವಾತಿ ಕೃಷ್ಣ. ಮಾಟ, ಮಂತ್ರ, ವಶೀಕರಣ, ಭಾನಾಮತಿ ಇವೆಲ್ಲದ್ರ ಬಗ್ಗೆ ನೀವು ಕೇಳಿರ್ತೀರಾ. ಇವು ರಾಶಿಫಲಗಳ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ, ಯಾವ ರಾಶಿಯವರಿಗೆ ಇದು ಪರಿಣಾಮ ಬೀರೋದಿಲ್ಲ, ಇದು ಯಾವಾಗ ವಿನಾಶವಾಗಿ ಕಾಡುತ್ತೆ, ಇವೆಲ್ಲದ್ರ ಬಗ್ಗೆ ಮಾಹಿತಿಯನ್ನ ಇವತ್ತಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಇದ್ರ ಬಗ್ಗೆ ಮಾಹಿತಿಯನ್ನ ನೀಡಲಿಕ್ಕೆ ಇವತ್ತು ನಮ್ಮ ಜೊತೆ ಭಾರತೀಯ ಜ್ಯೋತಿಷ್ಯ ವಿಜ್ಞಾನ ಸಂಶೋಧಕರಾಗಿರುವಂತಹ ಮಹಾಬಲಮೂರ್ತಿ ಕೊಡ್ಲೆಕೆರೆ ಅವರಿದ್ದಾರೆ. ಬನ್ನಿ, ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಕಾರ್ಯಕ್ರಮನ ಶುರು ಮಾಡೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮ್ಗೆ.
ನಮಸ್ಕಾರ.
ಈಗ ನಾಲ್ಕನೇ ರಾಶಿ ಕಟಕ ರಾಶಿ. ಈಗ ಡಾಕ್ಟರ್ ಹತ್ರ ನಾವು ಲಾಯರ್ ಹತ್ರ ಸುಳ್ಳು ಹೇಳ್ಬಾರ್ದು, ಏನೇ ವಿಷಯ ಇದ್ರೂ ಕರೆಕ್ಟ್ ಆಗಿ ಹೇಳ್ಬೇಕು ಅಂತ ಹೇಳ್ತಾರೆ. ಈಗ ನೀವ್ ಹೇಳ್ತಿರೋ ಪ್ರಕಾರ ಈಗ ನಾವು ನಮ್ಗೆ ಅಥವಾ ನಾವ್ ಯಾರಿಗಾದ್ರೂ ಮಾಟ ಮಂತ್ರ ಪ್ರಯೋಗ ಮಾಡ್ಬೇಕು ಅಂತಿದ್ರೆ ನಾವ್ ಯಾರಿಗೆ ಮಾಡ್ಬೇಕು ಅಂತಿರ್ತೇವೋ ಆ ವ್ಯಕ್ತಿಯ ಬಗ್ಗೆ ಸಂಪೂರ್ಣ ಮಾಹಿತಿನ ನೀಡ್ಬೇಕಾಗುತ್ತೆ. ಅಂದ್ರೆ ಅವ್ರ ರಾಶಿ ಯಾವ್ದು ಎಲ್ಲಾ ವಿಷಯನೂ ಹೇಳ್ಬೇಕಾಗುತ್ತಾ, ಯಾವ ತರ ಅದು?
ಇದು ಬಹಳ ಟ್ರಿಕಿಯಾದ ಕ್ವಶನ್ನು. ಅನೇಕ ರೀತಿಯ ಸಂದರ್ಭದಲ್ಲಿ ಮಾಟವನ್ನು ಇವನ ವಿರುದ್ಧವಾಗಿ ತಂತ್ರಗಳು ನಡೆಯಬೇಕು ಅಂತ ಡಿಸೈಡ್ ಮಾಡಿಕೊಂಡು ಒಬ್ಬರನ್ನು ಏನು ಅಪ್ರೋಚ್ ಮಾಡೋದಿದೆಯಲ್ಲ, ಅದು ಒಂದು ರೀತಿಯ ಡಿಸಿಂಟಿಗ್ರೇಟೆಡ್, ಅಂದರೆ ಒಂದು ರೀತಿಯ ಒಂದು ಆ ಮನೋಭಾವನೆಯೇ ವಿಚಿತ್ರ ಅದು. ಹಾಗೆ ಆ ಮನೋಭಾವನೆಯೊಂದಿಗೆ ಬಂದವರಿಗೆ ನಿಮಗೆ ಈ ವಿಚಾರದಲ್ಲಿ ನಾನು ಸಹಕರಿಸ್ತೇನೆ ಅಂತ ಅದನ್ನು ಮಾಡುವಂಥ ವಿಚಾರವೂ ಕೂಡ ಅದು ಒಂದು ರೀತಿಯ ಬೇರೆ ರೀತಿಯ ವೈಶಿಷ್ಟ್ಯ. ಈ ಸಂದರ್ಭದಲ್ಲಿ ಹೇಗೆ ನೀವೀಗ ಕೇಳಿದಂಥದ್ದು ಕರ್ಕಾಟಕ ರಾಶಿಯವರ ವಿಚಾರದಲ್ಲಿ ಇದನ್ನು ಕೇಳ್ತಾ ಇದ್ದೀರಿ. ಕರ್ಕಾಟಕ ರಾಶಿಯವರ ಇಡೀ ಏನು ಅವರ ಮನಸ್ಸು ಯಾವ ರಾಶಿಯವರದ್ದೇ ಇರಲಿ, ಅದು ಚಂದ್ರನಿಂದಲೇ ಪ್ರಧಾನವಾಗಿ ನಿಯಂತ್ರಣ ಕೊಡುವಂಥದ್ದು. ಈ ಎಲ್ಲರ ಮನಸ್ಸನ್ನು ನಿಯಂತ್ರಿಸಬಹುದಾದಂತಹ ಚಂದ್ರನೇ ಈ ರಾಶಿಯ ಯಜಮಾನ. ಹಾಗಾದರೆ ಈ ಚಂದ್ರನಿಗೆ ಇಲ್ಲಿ ದೋಷ ಬರುವಂಥದ್ದು, ಚಂದ್ರನಿಗೆ ಈ ರಾಶಿಯಲ್ಲೇ ದೋಷ, ತನ್ನ ದೋಷವನ್ನು ತನ್ನ ದೌರ್ಬಲ್ಯವನ್ನು ಕಂಡುಕೊಳ್ಬಹುದಾದಂಥ ಒಂದು ಏನು ಆಲ ಒಂದು ಓರ್ ಅಂದರೆ ನಿಕ್ಷೇಪ ಏನಿದೆ ಅದು ಎಲ್ಲಿಂದ ಸಿಗತ್ತೆ ಅಂತಂದರೆ ಈ ರಾಶಿಯಲ್ಲಿ ಅಡಕವಾಗಿರುವಂಥ ಆಶ್ಲೇಷ ನಕ್ಷತ್ರ. ಆಶ್ಲೇಷ ನಕ್ಷತ್ರದ ವಿಚಾರ ಹೇಗೆ ಅಂತಂದರೆ ಅದರ ಹೊರಮೈ ಸರ್ಪದ ಸ್ವರೂಪದ್ದು ವಿಷ, ಆದರೆ ಒಳಮೈಯಲ್ಲಿ ಅಗಾಧವಾದಂತಹ ಒಂದು ಏನಿದೆ ಈ ಬಹು ಬೆಲೆ ಬಾಳುವಂತಹ ಅನೇಕ ನಿಕ್ಷೇಪಗಳು ಒಳಗೊಂಡಂತಹ ಒಂದು ಸುವರ್ಣ ಪಾತ್ರ ಅಂತ ಹೇಳ್ಬೋದು. ಹಾಗಾಗಿ ಪುನರ್ವಸು ನಕ್ಷತ್ರದ ಘಟಕವನ್ನು ಹೊಂದದಂತಹ, ಹಾಗೆಯೇ ಪುಷ್ಯ ನಕ್ಷತ್ರ ಶನೈಶ್ಚರನ ಒಡೆತನದ ಒಂದು ನಕ್ಷತ್ರವನ್ನು ಹೊಂದದಂಥ, ಹಾಗೆಯೇ ಆಶ್ಲೇಷ ನಕ್ಷತ್ರ ಬುಧನ ಒಡೆತನದ ನಕ್ಷತ್ರವನ್ನು ಹೊಂದದಂಥ ಈ ರಾಶಿಯವರಿಗೆ ಬುಧನು ಶನೈಶ್ಚರನು ಸ್ವಲ್ಪ ಮಟ್ಟಿಗೆ ಯಾರು ಗುರುವು ಕೂಡ ತೊಂದರೆ ಕೊಡ್ತಾನೆ. ಹಾಗಾದರೆ ಗುರು ಯಾವ ರೀತಿಯಲ್ಲಿ ತೊಂದರೆ ಕೊಡ್ತಾನೆ ಈ ರಾಶಿಯವರಿಗೆ? ಈ ರಾಶಿಯವರಿಗೆ ಅವನು ಕೊಡುವಂಥ ತೊಂದರೆ ಅಂದರೆ, ಅವನು 9ನೇ ಮನೆಯ ಯಜಮಾನನಾಗಿ ತೊಂದರೆದಾಯಕನಲ್ಲ, ಬಹಳ ಭಾಗ್ಯವನ್ನು ಕೊಡಬೇಕಾದವನು. ಆದರೆ ಇದೇ ಗುರುವೇ 6ನೇ ಮನೆಯ ಯಜಮಾನನಾಗಿರೋದ್ರಿಂದ ಈ ಮಾಟ ಮಂತ್ರ ಪ್ರಯೋಗಗಳು, ಈ ತಂತ್ರಗಳು ಸುಲಭವಾಗಿ ಗುರು ಇವರ ಜಾತಕದಲ್ಲಿ ಒಳಿತಾದ ಸ್ವರೂಪದ ಒಂದು ಆಕೃತಿಯನ್ನು ಹೊಂದಿಲ್ಲ ಅಂತಾದರೆ ಇವರ ಜಾತಕದಲ್ಲಿ, ಆಗ ಗುರುವಿನ ಮೂಲಕವಾಗಿಯೇ ಅನೇಕ ರೀತಿಯ ಕೆಟ್ಟ ಫಲಗಳು ಕರ್ಕಾಟಕ ರಾಶಿಯವರಿಗೆ ಸಿಗೋದಕ್ಕೆ ಅನುಕೂಲ ಆಗುತ್ತೆ. ಯಾಕೆ ಅಂತಂದರೆ ಇಲ್ಲಿ ಅರ್ಥ ಮಾಡ್ಕೊಳ್ಬೇಕು, ಗುರು 6ನೇ ಮನೆಯ ಯಜಮಾನನಾಗಿ, 6ನೇ ಮನೆ ಅಂತಂದರೆ ಜಾತಕಶಾಸ್ತ್ರದಲ್ಲಿ ಅದು ಈ ಮಾಟ ಮಂತ್ರಗಳು ಸೇರಿದೆ, ಅದರಲ್ಲಿ ಬೇರೆ ಬೇರೆ ವಿಚಾರಗಳು ಬರುತ್ತೆ, ಅದರಲ್ಲಿ ಈ ಮಾಟ ಮಂತ್ರಗಳು ವಾಮಾಚಾರಗಳು ಕೂಡ ಸೇರಿಕೊಳ್ಳುತ್ತೆ. ಹಾಗಾಗಿ ಈ ಒಂದು ನೀವು ಕೇಳಿದಂತಹ ಕಟಕ ರಾಶಿಯವರಿಗೆ ಮಿತ್ರನೇ ಆದರು, ಯಾಕೆಂದರೆ ಈ ಮನೆಯ ಯಜಮಾನನ ಜೊತೆಗೆ ಗುರು ಸೇರಿಕೊಂಡ್ರೆ ಒಳ್ಳೆಯ ರೀತಿಯಲ್ಲಿ ಗಜಕೇಸರಿ ಯೋಗ ಉಂಟಾಗುತ್ತೆ. ಗಜಕೇಸರಿ ಯೋಗ ಅನ್ನುವಂಥದ್ದು ಅದ್ಭುತವಾದಂಥ ಯೋಗ. ಆದರೆ ಒಳ್ಳೆಯ ರೀತಿಯಲ್ಲಿ ಇವನ ಸಂಯೋಜನೆ ಮೂಲ ಜಾತಕದಲ್ಲಿ ಇಲ್ಲ ಅಂತಾದರೆ ಇದೇ ಕಟಕ ರಾಶಿಯವರಿಗೆ ಗುರುವಿನ ಮೂಲಕವಾಗಿ ಅನೇಕ ರೀತಿಯ ಒಂದು ದುರ್ಭರ ಸ್ಥಿತಿಗತಿಗಳು ಒದಗೋದಕ್ಕೆ ಸಾಧ್ಯವಾಗಿಬಿಡುತ್ತೆ. ಹಾಗಾದರೆ ಈ ದುರ್ಭರವಾದ ಸ್ಥಿತಿಗತಿಗಳನ್ನು ಕೊಡುವಂಥವ್ರು ಯಾರು? ಶನೈಶ್ಚರ ಮತ್ತು ಬುಧ. ಈ ಚಂದ್ರ ಅನ್ನುವಂಥವನೇನು ಈ ಬಹಳ ಶಾಂತವಾದಂಥ ಸ್ವಭಾವ. ಚಂದ್ರನ ಗಟ್ಟಿತನ ಇದೆ ಅಂತಾದರೆ ಅವರು ಬಹಳ ತಾಳ್ಮೆಯನ್ನು ಅನೇಕ ರೀತಿಯ ಸಂದರ್ಭದಲ್ಲಿ ಬಹಳ ಫರ್ಮ್ ಆಗಿರುವಂಥದ್ದು, ತಮ್ಮ ಯಾವುದೇ ನಿರ್ಧಾರಗಳನ್ನು ಅವರು ವಿಚಲಿತಗೊಳಿಸೋದಿಲ್ಲ. ಬಹಳ ಫರ್ಮ್, ಒಮ್ಮೆ ಹೇಳಿದ ಮೇಲೆ ತೀರ್ತು ಅದನ್ನು ಅವರು ಮಾಡ್ತಾರೆ, ಅದಲ್ಲ ಅದೇ ಫೈನಲ್ ಅಂತ ಹೇಳ್ತಾರೆ. ಆದರೆ ಒಮ್ಮೆ ಆಡಿದ ಮಾತನ್ನೇ ಫೈನಲ್ ಅಂತ ಮಾಡುವಂಥದ್ದು ಕೆಲವು ಸಂದರ್ಭಗಳಲ್ಲಿ ನಮ್ಮ ದೌರ್ಬಲ್ಯವೂ ಆಗಿಬಿಡುತ್ತೆ. ಅಂತಹ ದೌರ್ಬಲ್ಯಕ್ಕೆ ಕಾರಣ ಆಗುವಂತಹ ಸಂದರ್ಭವನ್ನು ಶನೈಶ್ಚರ ವಿಶೇಷವಾಗಿ ಮಾಡಬಲ್ಲ ಇವರಿಗೆ. ಯಾಕೆಂದರೆ ಶನೈಶ್ಚರನ ಸಂಯೋಜನೆ ಯಾವುದೇ ಕಾರಣಕ್ಕೂ ಕೂಡ ಕರ್ಕಾಟಕ ರಾಶಿಯವರಿಗೆ ಚಂದ್ರನ ಜೊತೆ ಸರಿಯಾಗಿ ಇಲ್ಲ ಅಂತಾದರೆ, ಈ ಚಂದ್ರ ಮತ್ತು ಶನೈಶ್ಚರರ ಪ್ರಾಬ್ಲಮ್ ಏನು ಅಂತಂದರೆ, ಇವರಿಬ್ಬರು ಒಟ್ಟುಗೂಡಿದ್ದಾಗ ಚಂದ್ರ ವೆರಿ ಫಾಸ್ಟ್. ಈಗ ಒಂದು ಜಾತಕದ 12 ಮನೆಗಳನ್ನು ಸುತ್ತ ಹಾಕೋದಕ್ಕೆ ಅವನಿಗೆ ಕೇವಲ 30 ದಿನಗಳು ಸಾಕು. ಆದರೆ ಶನೈಶ್ಚರನಿಗೆ 30 ವರ್ಷಗಳು ಬೇಕು. ಹಾಗಾಗಿ ಒಂದು ಸ್ಲೋ, ಇನ್ನೊಂದು ಫಾಸ್ಟ್. ಆ ಫಾಸ್ಟ್ ಆ್ಯಂಡ್ ಸ್ಲೋ ಈ ಸಂದರ್ಭದಲ್ಲಿ ಫರ್ಮ್ ಆಗಿ ಡಿಸಿಷನ್ ತಗೊಳ್ಳುವಂತಹ ಈ ರಾಶಿಯ ಜನರಿಗೆ ಈ ಎರಡು ಅಂದರೆ ವಿಭಿನ್ನವಾದ ನಿಲುವಿನ ಒಂದು ಗ್ರಹಗಳ ಸಂಯೋಜನೆ ಇದ್ದಾಗ ಅವರ ಫರ್ಮಾದ ಒಂದು ತಾನು ಯಾವುದನ್ನು ನನ್ನ ನಿಲುವನ್ನು ಒಮ್ಮೆ ಹೇಳಿದೆ ಅಂತಾದರೆ ಅದನ್ನು ಬದಲಿಸೋದಿಲ್ಲ ಅನ್ನುವಲ್ಲೇ ಅವರ ಪತನವೂ ಕೂಡ ಅಲ್ಲಿ ಏನಾಗಿರುತ್ತೆ, ಬರೆಯಲ್ಪಟ್ಟಿರ್ತದೆ. ಹಾಗಾದರೆ ಇಂತಹ ಬರೆಯಲ್ಪಟ್ಟ ಸಂದರ್ಭ ಒದಗಿದಾಗ ಜಾತಕದಲ್ಲಿ ಇವರ ಮೇಲೆ ಪ್ರಯೋಗ ನಡೆದರೆ ಇವರ ಮೇಲೆ ಅದು ಪ್ರಯೋಗ ನಡೆಯುವಂಥದ್ದೇನು, ಲಿಂಬು ಹಣ್ಣಿನ ಮೂಲಕವಾಗಿ ಪ್ರಯೋಗ ನಡೆಯುತ್ತೆ. ಹಾಗಾದರೆ ಈ ಲಿಂಬು ಹಣ್ಣಿನಿಂದ ಏನು ಪ್ರಯೋಗಗಳನ್ನು ನಡೆಸ್ತಾರೆ? ಲಿಂಬು ಹಣ್ಣು ಅಂದರೆ ಏನು? ಅದಕ್ಕೊಂದು ಸಿಪ್ಪೆ ಇರುತ್ತೆ, ಅದರ ಒಳಗೆ ಸಿಟ್ರಿಕ್ ಆ್ಯಸಿಡ್ ಇರುತ್ತೆ. ಅದನ್ನು ನಾವು ಯಾವುದೋ ಒಂದು ಸ್ವರೂಪದಲ್ಲಿ ಮಾಡಿಕೊಂಡಾಗ ನಮಗೆ ಬೇಕಾದಂತಹ ಒಂದು ಶರಬತ್ತಿನ ರೀತಿಯಲ್ಲಿ ಉಪಯೋಗಿಸ್ಕೊಂಡಾಗ ಅದು ಏನೋ ಒಂದು ರೀತಿಯ ಇದನ್ನು ಕೊಡುತ್ತೆ. ಹಾಗಾದರೆ ಅದು ಈ ಒಂದು ತಂತ್ರದಲ್ಲಿ ಮಾಟದಲ್ಲಿ ಯಾವ ರೀತಿಯ ಒಂದು ಪರಿಣಾಮವನ್ನು ಕೊಡುತ್ತೆ, ಇದನ್ನು ಹೇಳಲಿಕ್ಕೆ ಸಾಧ್ಯವಾಗೋದಿಲ್ಲ. ಯಾಕೆಂದರೆ ಈಗ ನೋಡಿ, ನಾವು ಹಾಲಿಗೆ ಹುಳಿ ಹೆಪ್ಪು ಹಾಕಿದಾಗ ಏನು, ಅದಕ್ಕೆ ಹುಳಿಯನ್ನು ಹಿಂಡೋದೆ, ಅದಕ್ಕನ್ನು ಹೆಪ್ಪಿಡೋದು ಅಂದರೆ ಏನು, ಅದಕ್ಕೆ ಹುಳಿ ಹಿಂಡಬೇಕು, ಆಗ ಅದು ಮೊಸರಾಗುತ್ತೆ. ಆ ಮೊಸರಾಗುವಂಥ ಕ್ರಿಯೆ ಹಾಗಾದರೆ ಹುಳಿಯಿಂದ ಮಾತ್ರ ಸಾಧ್ಯ ಇದೆ, ಸಿಹಿಯಿಂದ ಯಾಕಾಗೋದಿಲ್ಲ ಕೇಳಿದ್ರೆ ಅದರ ಕೆಮಿಸ್ಟ್ರಿ ಬಗ್ಗೆ ನಾವು ಮಾತನಾಡಲಿಕ್ಕಾಗೋದಿಲ್ಲ. ಅದರ ಕೆಮಿಸ್ಟ್ರಿ ಹಾಗೆ ಅಷ್ಟೇ, ಹುಳಿ ಬಿದ್ದಾಗ ಅದು ಹೆಪ್ಪುಗಟ್ಟುತ್ತೆ. ಆದರೆ ಆ ಹೆಪ್ಪುಗಟ್ಟುವಿಕೆ ಸರಿಯಾದ ರೀತಿಯಲ್ಲಾಗಿದೆಯೋ ಆಗ ಅದೊಂದು ಆಕೃತಿ. ಆದರೆ ಅದೇ ಹೆಪ್ಪುಗಟ್ಟುವಿಕೆ ಸರಿಯಾದ ರೀತಿಯಲ್ಲಿ ಆಗದೆ ಹೋದಾಗ ಮೊಸರು ಏನಾಗ್ಬೋದು, ಮೊಸರು ಕೂಡ ಕೆಡಬಹುದು. ಹಾಗೆ ಈ ಒಂದು ಶನೈಶ್ಚರನ ಮತ್ತು ಚಂದ್ರರ ಸಂಯೋಜನೆ ಯಾವುದೋ ಒಂದು, ಈಗ ಚಂದ್ರ ಮತ್ತು ಶನೈಶ್ಚರರ ಸಂಯೋಜನೆ ಜಾತಕದಲ್ಲಿ ಸರಿ ಇಲ್ಲ ಅಂದರೂ ಕೂಡ ಎಲ್ಲ ಸಂದರ್ಭದಲ್ಲೂ ಆ ಸಂಯೋಜನೆಯ ಸ್ವರೂಪ ಈ ಇವರಿಗೆ ರಾಶಿ ಬರುತ್ತೆ ಅಂತಲ್ಲ. ಆದರೆ ಚಂದ್ರನ ದಶಾಕಾಲವೋ ಶನೈಶ್ಚರನ ದಶಾಕಾಲವೋ ಶನಿ ಕಾಟದ ಸಂದರ್ಭವೋ ಬಂದಾಗ ಈ ಮಾಟ ಮಂತ್ರ ಮಾಡುವವರಿಗೆ ವಿಶೇಷವಾಗಿ ಈ ಒಂದು ಏನು ಕಟಕ ರಾಶಿಯವರ ಮೇಲೆ ಪ್ರಯೋಗಗಳನ್ನು ಮಾಡೋದಕ್ಕೆ ಅದು ಸುಸಂಬದ್ಧವಾದಂಥ ಒಂದು ಸಂದರ್ಭ ಅವರಿಗಾಗಿರುತ್ತೆ. ಹಾಗಾಗಿ ಆ ಒಂದು ಲಿಂಬೆ ಹಣ್ಣುಗಳು, ಆ ಲಿಂಬೆ ಹಣ್ಣುಗಳು ಯಾವ ರೀತಿಯ ಕೆಮಿಸ್ಟ್ರಿಯೊಂದಿಗೆ ಆ ಒಬ್ಬ ತಂತ್ರವನ್ನು ಮಾಡುವಂತಹ, ಪ್ರಯೋಗಗಳನ್ನು ಮಾಡುವಂತಹ, ಮಾಟ ಇತ್ಯಾದಿ ಕ್ರಿಯೆಗಳನ್ನು ಮಾಡುವಂಥವನಿಗೆ ಅದು ಅನುಕೂಲಕ್ಕೆ ಬರುತ್ತೆ ಅಂತಾದರೆ ಅದರ ಭಾಷೆಯನ್ನು ಅವನು ಅದೇ ರೀತಿಯಲ್ಲಿ ತಿಳಿದಿರ್ತಾನೆ. ಅದನ್ನು ಆ ರೀತಿಯಲ್ಲಿ ಮಾಡಿದಾಗ ಅನೇಕ ರೀತಿಯ ಒಂದು ಆ ಮನೋಭಾವದಲ್ಲಿ ತಮ್ಮ ಸಂಪೂರ್ಣವಾದಂಥ ಫರ್ಮಾದ ಮೈಂಡ್ ಹೊಂದದಂಥವನು ಕೂಡ ಯಾವುದೋ ಒಂದು ದುರ್ಭರ ಕ್ಷಣದಲ್ಲಿ ಯಾವುದೋ ಒಂದು ನಿರ್ಧಾರಕ್ಕೆ ಬಂದು ತನ್ನನ್ನೇ ತಾನು ಸಂಪೂರ್ಣವಾಗಿ ದಿವಾಳಿಗೋ ಅಥವಾ ಸಂಪೂರ್ಣವಾದಂಥ ಒಂದು ಇಡೀ ಒಂದು ವ್ಯಕ್ತಿತ್ವದ ನಾಶಕ್ಕೋ ಕಾರಣವನ್ನು ಮಾಡಿಕೊಳ್ಳುವಂಥ ಒಂದು ನಿರ್ಧಾರವನ್ನು ತಳೆದು ಬಿಡ್ಬೋದು. ನಾವು ಹಾಗಾಗಿ ಯೋಚನೆ ಮಾಡಬೇಕು, ಈ ಮನುಷ್ಯ ಮಾತನಾಡಿದ ಮೇಲೆ ಸಂಪೂರ್ಣವಾಗಿ ಅದಕ್ಕೆ ಬದ್ಧನಾಗಿರ್ತಾನೆ ಅನ್ನುವಂಥದ್ದು ಶಕ್ತಿಯೂ ಹೌದು, ಅವನ ಒಳ್ಳೆಯ ಲಕ್ಷಣವೂ ಹೌದು. ಆದರೆ ಕೆಲವು ಸಂದರ್ಭಗಳಲ್ಲಿ ತನ್ನ ಮಾತನ್ನು ಆಡಿದ್ದಿದ್ರೂ ಕೂಡ ತಾನು ಯಾಕೆ ಅದರಿಂದ ವಿಮುಖನಾಗಬೇಕು ಅನ್ನುವಂಥದ್ದನ್ನು ಕೂಡ ಯೋಚನೆ ಮಾಡಬೇಕಾಗತ್ತೆ. ವಿಶೇಷವಾಗಿ ಈ ಒಂದು ಕರ್ಕಾಟಕ ರಾಶಿಯವರು ಅದಕ್ಕೆ ಇದನ್ನು ಏನು ಮಾಡಬೇಕಾಗತ್ತೆ, ಇದಕ್ಕಾಗಿ ಸಜ್ಜಾಗಬೇಕಾಗತ್ತೆ. ಇದಕ್ಕಾಗಿ ಸಜ್ಜಾಗದೆ ಹೋದಾಗ ಏನಾಗುತ್ತೆ, ಇವರ ಮೇಲೆ ಇವರ ಮಾತುಗಳ ಮೂಲಕವಾಗಿಯೇ ತಮ್ಮ ತಂತ್ರವನ್ನು ಪ್ರಯೋಗಿಸಬಹುದಾದಂತಹ ರೀತಿಯ ಆವರಣವನ್ನು ತಾಂತ್ರಿಕರು ಮಾಡಲಿಕ್ಕೆ ಸಫಲರಾಗ್ತಾರೆ. ಈ ತಂತ್ರ ಅನ್ನುವಂಥದ್ದೇನು, ನಾವು ಪ್ರತಿನಿತ್ಯವೂ ಮಾಡುವಂಥ ದೈವಿಕ ಸಂಬಂಧವಾದಂಥ ಹೋಮ ಮತ್ತು ಹವನಗಳು ಕೂಡ ಒಂದು ತಂತ್ರದಲ್ಲೇ ಅದು ನಡೆಯುವಂಥದ್ದು. ಆ ತಂತ್ರಗಳು ಬೇರೆ, ಅದು ಪಾಸಿಟಿವ್ ಆದ ತಂತ್ರ. ಆದರೆ ಈ ವಾಮಾಚಾರದಲ್ಲಿ ನಡೆಯುವಂಥದ್ದೆಲ್ಲವೂ ಕೂಡ ವಿಕೃತವಾದ ತಂತ್ರಗಳು. ಈ ವಿಕೃತವಾದ ತಂತ್ರದಲ್ಲಿ ಏನಿರುತ್ತೆ, ಇಲ್ಲಿ ಆಲ್ಕೋಹಾಲ್ ಬರ್ಬೋದು, ಮಾಂಸ ಬರಬಹುದು, ಇಲ್ಲಿ ಇದು ಏನು ಹೆಣ್ಣು ಬರಬಹುದು, ಅಥವಾ ಹೆಣ್ಣೇ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಗಂಡು ಬರಬಹುದು, ಇನ್ನೇನೋ ಒಂದು ರೀತಿ ಯಾವುದ್ಯಾವುದು ಈ ಜಗತ್ತಿನ ವಿಕೃತವಾದಂಥ ಸಂದರ್ಭಗಳು ಅವೆಲ್ಲವೂ ಇಲ್ಲಿ ಸಮಾವೇಶಗೊಳ್ಬಹುದು. ಹಾಗಾಗಿ ವಿಶೇಷವಾಗಿ ಈ ಕರ್ಕಾಟಕ ರಾಶಿಯವರು ತಮ್ಮದೇ ಆದಂಥ ಫರ್ಮ್ ಮೈಂಡ್ನವರು ಇವರು ಅನ್ನುವಂಥದ್ದು ಒಂದು ಹೆಗ್ಗಳಿಕೆಯನ್ನಾಗಿ ಅಂತ ಕೊಡ್ತಾರೆ. ಆ ಹೆಗ್ಗಳಿಕೆಗಳು ಅನೇಕ ಸಂದರ್ಭಗಳಲ್ಲಿ ನಿಮ್ಮ ನಾಶಕ್ಕೆ ಕಾರಣ ಆಗುವಂತಹ ಒಂದು ತನ್ನದೇ ಆದಂತಹ ಒಂದು ತಿರುವನ್ನು ಕೂಡ ಪಡೆದು ತೊಂದರೆಗೆ ಒಳಗೆ ಮಾಡಿಬಿಡಬಹುದು ಈ ಒಂದು ವಾಮಾಚಾರಗಳ ಮೂಲಕವೋ ಅಥವಾ ತಂತ್ರಗಳ ಮೂಲಕವೋ. ಹಾಗಾಗಿ ವಿಶೇಷವಾಗಿ ನಾವು ಇದನ್ನು ಮಾಡ್ತೇವೆ. ಕರ್ಕಾಟಕ ರಾಶಿಯವರ ಸಂದರ್ಭದಲ್ಲಿ ಬಂದಾಗ ಏನಾಗುತ್ತೆ, ಈ ಕರ್ಕಾಟಕ ರಾಶಿಯ ಸಂದರ್ಭದ ವಿಚಾರಗಳು ನಾವು ಹೇಳ್ತೀವಿ, ಇದು ಕ್ರ್ಯಾಬ್ ಅಂದರೆ ಏನು, ಇದು ಕ್ಯಾನ್ಸರ್ ಅಂತ ನಾವು ಕ್ಯಾನ್ಸರ್ ರೋಗವನ್ನು ಏನು ಕರಿತೇವೆ. ಅನೇಕ ಸಂದರ್ಭಗಳಲ್ಲಿ ಈ ಚಂದ್ರ ಕರ್ಕಾಟಕ ರಾಶಿಯವರಿಗೆ ಬೇರೆಯ ರೀತಿಯಲ್ಲಿ ತನ್ನ ಸಂಯೋಜನೆಯನ್ನು ಯಾವುದೋ ಯಾವುದೋ ಒಂದು ರೀತಿಯಲ್ಲಿ ಕಂಡುಕೊಂಡಾಗ ಅನ್ಯ ರಾಶಿಯವರಿಗೂ ಕೂಡ ಕ್ಯಾನ್ಸರನ್ನು ನಿರ್ಮಾಣ ಮಾಡಬಲ್ಲ, ತಾನೇ ತನ್ನ ರಾಶಿಯವರಿಗೆ ಕ್ಯಾನ್ಸರನ್ನು ನಿರ್ಮಾಣ ಮಾಡಬಹುದಾದಂತಹದ್ದನ್ನು ಈ ಒಂದು ಈ ತಂತ್ರಗಳ ಮೂಲಕವಾಗಿಯೂ ಮಾಡಿಸೋದಕ್ಕೆ ಅದು ಸಾಧ್ಯವಾಗಬಹುದಾದಂಥ ಅನೇಕ ಉದಾಹರಣೆಗಳನ್ನು ಕೆಲವರು ಅದನ್ನು ಹೇಳ್ತಾರೆ. ಅದನ್ನೆಲ್ಲ ಈಗ ಇಲ್ಲಿ ಹೇಳುವಂಥದ್ದು ಕಷ್ಟ ಆಗುತ್ತೆ. ಹಾಗಾಗಿ ಆರೋಗ್ಯದ ಬಗೆಗೆ ಬಹಳ ಎಚ್ಚರವನ್ನು ಈ ರಾಶಿಯವರು ಶನಿ ಕಾಟದ ಸಂದರ್ಭದಲ್ಲಿ ಅಥವಾ ಡಿಸಿಷನ್ ತಗೊಳ್ಳುವಾಗ ಹೊಂದಿರಬೇಕಾಗತ್ತೆ.
ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಡಿಯೋಗಾಗಿ Vishwavani TV Special YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ. ಧನ್ಯವಾದಗಳು.